ನಾವು ಇವತ್ತು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಲ್ಲಿದ್ದೇವೆ. ಏಕಕಾಲದಲ್ಲಿ ಎರಡು ಕೂಡ, ಅಂದ್ರೆ ಮಂಗಳಾಂಬಿಕೆಯನ್ನು ಒಂದು ಕಡೆಯಲ್ಲಿ ನೋಡಬಹುದು, ಇನ್ನೊಂದು ಕಡೆಯಲ್ಲಿ ಗಣೇಶನ ನೋಡಬಹುದು.
ಗಣೇಶೋತ್ಸವ, ಗಣೇಶ ಅಂದರೆ ಉಲಕೇಶ ಗಣೇಶ, ಅದೇ ಗಣೇಶನ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು. ಹಾಗೆ ಇರುವಾಗ ಇಲ್ಲಿ ಇದು ಒಂದು ವಿಶೇಷ.
ನಮ್ಮೂರ ಗಣೇಶ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇವತ್ತು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಲ್ಲಿದ್ದೇವೆ. ಒಂದು ಕಡೆ ನಾವು ಮಂಗಳಾಂಬಿಕೆಯ ದರ್ಶನವನ್ನು ಮಾಡಬಹುದು, ಇನ್ನೊಂದು ಕಡೆಯಲ್ಲಿ ನಾವು ಗಣೇಶನ ಹಬ್ಬ ದಿವಸದಂದು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲೆಲ್ಲ ಬಂದಂಥ ಭಕ್ತರಿಗೆ ಇವತ್ತು ದರ್ಶನವನ್ನು ಕೊಡಲಿಕ್ಕೆ ಸೇವಾ ಸಮಿತಿಯವರು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು 3 ದಿನಗಳ ಕಾಲ ಇಲ್ಲಿ ಗಣೇಶನ ಪೂಜೆಗಳು ನಡೆಯುತ್ತೆ. ನಂತರದಲ್ಲಿ ಇಲ್ಲಿ ಹೊಯ್ಗೆ ಬಜಾರ್ ಹತ್ರ ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲವೂ ಕೂಡ ನಡೆಯುತ್ತೆ. ವಿಧಿವಿಧಾನವಾಗಿ ಪೂಜೆಗಳು ಕೂಡ ನಡೆಯುತ್ತೆ. ಎಲ್ಲ ಭಕ್ತರಿಗೆ ಇಲ್ಲಿ ಬಂದು ಭಾಗವಹಿಸಲಿಕ್ಕೆ, ಪಾಲ್ಗೊಳ್ಳಲಿಕ್ಕೆ ಇಲ್ಲಿ ಸಮಿತಿಯವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಸ್ಥಳದ ಬಗ್ಗೆ, ಇವತ್ತಿನ ಒಂದು ಗಣೇಶ ಹಬ್ಬದ ಕಾರ್ಯಕ್ರಮದ ಬಗ್ಗೆ, ಆ ಪೂಜೆ ಆಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮೂರ ಗಣೇಶ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇವತ್ತು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶನ ಒಂದು ಸನ್ನಿಧಾನದಲ್ಲಿದ್ದೇವೆ. ಇವತ್ತು ಇದರ ಬಗ್ಗೆ, ಈ ಒಂದು ಗಣೇಶನ ಪ್ರತಿಷ್ಠಾಪನೆ ಇರಬಹುದು, ಯಾವ ರೀತಿ ಇಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ, ಯಾವ ರೀತಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ, ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಳ್ಳುವ. ಇವತ್ತು ಅದರ ಬಗ್ಗೆ ತಿಳಿಸಲಿಕ್ಕೆ ನಮ್ಮ ಜೊತೆ ಇವತ್ತು ಇಲ್ಲಿನ ಅರ್ಚಕರಾದಂತಹ ಸರ್, ನಿಮ್ಮ ಹೆಸರು?
ಶ್ರೀನಿವಾಸ ಆಯ್ತು.
ಶ್ರೀನಿವಾಸ್ ಐತಲ್ ಸರ್ ಅವರಿದ್ದಾರೆ. ಇಲ್ಲಿ ಯಾವ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ ಸರ್?
ಮಹತೋಬಾರ ಶ್ರೀ ಮಂಗಳಾದೇವಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಮಂಗಳಾದೇವಿ ಸೇವಾ ಸಮಿತಿಯ ವತಿಯಿಂದ 55ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ನಡೆಯುತ್ತಾ ಇದೆ. ಅದನ್ನು ನಿನ್ನೆ ದಿವಸಕ್ಕೆ ನೀಲೆ ಕ್ಷೇತ್ರದ ತಂತ್ರಿಗಳಾದಂತಹ ಉಚ್ಚಿಲತಾಯ ಬ್ರಹ್ಮಶ್ರೀ ಪದ್ಮನಾಭ ತಂತ್ರಿಗಳ ಮುಖೇನವಾಗಿ ಮಹಾಗಣಪತಿ ಪ್ರತಿಷ್ಠೆಯನ್ನು ಹಾಗೂ ದ್ವಾದಶ ನಾಳಿಕೀರ ಗಣಯಾಗ 12 ತೆಂಗಿನಕಾಯಿಯ ಗಣಯಾಗವನ್ನು ಮಾಡಿಸಿಕೊಂಡು ನಿನ್ನೆ ದಿವಸ ಪೂಜೆಯನ್ನು ನೆರವೇರಿಸಿದ್ದಾರೆ. ಹಾಗೆ ಮಧ್ಯಾಹ್ನಕ್ಕೆ ಮಹಾಪೂಜೆ, ಇನ್ನು ಭಕ್ತಾದಿಗಳಿಂದ ಸಾಮೂಹಿಕ ಮಹಾಗಣಪತಿ ಪ್ರೀತ್ಯರ್ಥವಾಗಿ ಹರಿಕೆಯ ಪೂಜೆಗಳು, ಹಾಗೆ ಸಾಯಂಕಾಲ ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಿನ್ನೆ ದಿವಸಕ್ಕೆ ನಡೆಯಿತು. ಇವತ್ತಿನ ದಿವಸ ವಿಶೇಷವಾಗಿ ಮಹಾಗಣಪತಿಗೆ ಪ್ರೀತ್ಯರ್ಥವಾಗಿ ಅಷ್ಟೋತ್ತರ ಶತನಾಳಿಕೀರ ಅಂದರೆ 108 ತೆಂಗಿನಕಾಯಿಯ ಗಣಹೋಮವನ್ನು ಕ್ಷೇತ್ರದ ತಂತ್ರಿಗಳ ಮುಖೇನವೇ ಇವತ್ತು ನೆರವೇರಿಸಿದಾಗಿದೆ. ಹಾಗೆ ಈಗ ಮಧ್ಯಾಹ್ನ ಮಹಾಪೂಜೆಯಾಗಿ ಇನ್ನು ಸಾಯಂಕಾಲದ ಹೊತ್ತಿನಲ್ಲಿ ಇವತ್ತಿನ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶನೀಶ್ವರ ಮಹಾತ್ಮೆ ಎನ್ನುವಂಥ ತುಳು ಯಕ್ಷಗಾನ ಕಾರ್ಯಕ್ರಮ, ಅಂದರೆ ಶನಿ ಪೂಜೆ ಇದ್ದು ಆ ಯಕ್ಷಗಾನ ತಾಳಮದ್ದಲೆ. ಯಾವ ರೀತಿಯಾಗಿ ನಾವು ಶನಿ ಪೂಜೆ, ಶನೀಶ್ವರ ಕಥೆಯ ಪೂಜೆಯನ್ನು ಮಾಡ್ತೇವೆ, ಅದೇ ರೀತಿಯಾಗಿ ಪೂಜೆಗಳು ನಡೆಯುತ್ತದೆ. ಕಥಾಶ್ರವಣವನ್ನ ತಾಳಮದ್ದಲೆಯ ರೂಪದಲ್ಲಿ ತುಳುವಿನಲ್ಲಿ ಶನಿ ಕಥೆಯ ತಾಳಮದ್ದಲೆ ನಡೆಯುತ್ತದೆ. ಈ ಕಾರ್ಯಕ್ರಮ ಇವತ್ತಿನ ದಿವಸಕ್ಕೆ ನಡೆಯುತ್ತದೆ. ಹಾಗೆ ನಾಳೆಯ ದಿವಸಕ್ಕೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಅರುಣ ಪೂರ್ವಭಾವಿಯಾಗಿ ಅಂದರೆ ಬೆಳಗ್ಗೆ 5 ಗಂಟೆಗೆ ಉದಯಾಸ್ತಮಾನ ಬೆಳಗಿನ ಪೂಜೆ, ಆಮೇಲೆ ಬೆಳಗಿನ ಪೂಜೆ 6:10 ಮಧ್ಯಾಹ್ನದ ಪೂಜೆಗಳು, ಮಧ್ಯಾಹ್ನ ಮಹಾಪೂಜೆ 1 ಗಂಟೆಗಾಗಿ ಸಾರ್ವಜನಿಕರಿಗೆ ಭಕ್ತಾದಿಗೆ ಸೇವಾ ಸಮಿತಿಯ ಒಂದು ಓರ್ವ ಭಕ್ತರಿಂದ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ನಾಳೆ ದಿವಸ ನಡೆಸಿಕೊಂಡು ಸಾಯಂಕಾಲ 6:30 ಗಂಟೆಗೆ ಮಹಾಗಣಪತಿಯ ಮಹಾಪೂಜೆಯಾಗಿ ಶೋಭಾಯಾತ್ರೆಗೆ ಮೆರವಣಿಗೆ ಹೊರಡುತ್ತದೆ. ಹೀಗೆ ಮೆರವಣಿಗೆ ಹೊರಟು 3 ದಿನಗಳ ಕಾಲ ಮಂಗಳಾದೇವಿ ಕ್ಷೇತ್ರ ಸೇವಾ ಸಮಿತಿಯ ವತಿಯಿಂದ ಸಾರ್ವಜನಿಕ ಗಣೇಶೋತ್ಸವವು ಕಳೆದ ವರ್ಷ ತನಕ ನಡೆದಿದೆ. ಈ ವರ್ಷವೂ ಕೂಡ ನಾಳೆ ದಿವಸಕ್ಕೆ ನಡೆದು ಅದನ್ನು ಆ ಕ್ಷೇತ್ರದ ದೇವತೆ ಆದಂತಹ ಮಹಾಗಣಪತಿ ಸರ್ವಮಂಗಳು ಸುಸಂಪನ್ನ ಮಾಡಿ ಕೊಡುವುದರ ಒಂದಿಗೆ ಅದರಲ್ಲಿ ಭಾಗವಹಿಸುವಂತಹ ಸಮಸ್ತ ಜನಪದಗಳಿಗೆ ಹಾಗೂ ಈ ಸೇವೆಯನ್ನು ಮಾಡಿಸಿದಂತಹ ಜನಪದಗಳಿಗೆ ಇನ್ನು ಯಾವ ಯಾವ ರೀತಿಯಿಂದ ಕಾಯ ವಾಚ ಮನಸ್ಸ ತ್ರಿಕರಣ ಪೂರ್ವಕವಾಗಿ ಏನೆಲ್ಲ ಸಹಾಯ ಸಹಕಾರ ಅಥವಾ ಕಾರ್ಯರೂಪದಲ್ಲಿ ಮಾಡಿದ್ದಾರ ಎಲ್ಲರಿಗೂ ಆ ಮಹಾತಾಯಿ ಮಹಾಗಣಪತಿಯು ಎಲ್ಲರ ಸಕಲ ಇಷ್ಟಾರ್ಥವನ್ನು ನೆರವೇರಿಸಿ ನಿರ್ವಿಘ್ನದಿಂದ ಸಕಲ ಕಾರ್ಯವನ್ನು ನೆರವೇರಿಸುವುದೊಂದಿಗೆ ಎಲ್ಲರ ಮನಸ್ಸಿನ ವಾಂಛಿತ ಬಲವನ್ನು ಈಡೇರಿಸಲಿ. ಸೇವಾ ಸಮಿತಿಯ ಕೀರ್ತಿಯು ಬೆಳಗುವುದರ ಒಂದಿಗೆ 3 ದಿವಸದ ಕಾರ್ಯಗಳನ್ನು ಸುಸಂಪನ್ನ ಮಾಡಿಕೊಡಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಮಂಗಳಾದೇವಿಯ ಗಣೇಶೋತ್ಸವ ಸೇವಾ ಸಮಿತಿಯ ಸರ್ವ ಸದಸ್ಯರು ಇಲ್ಲಿದ್ದಾರೆ. ಅವ್ರ ಜೊತೆ ಕೇಳ್ಕೊಳ್ಳೋಣ ಯಾವ ರೀತಿ ಇಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ, ಯಾವ ರೀತಿ ಸಿದ್ಧತೆಗಳು ನಡೆಯುತ್ತೆ, ಎಲ್ಲಿ ವಿಸರ್ಜನೆಯನ್ನ ಮಾಡ್ತಾರೆ ಅಂತ. ಸರ್, ನಿಮ್ಮ ಹೆಸರು?
ಅರುಣ್.
ಅರುಣ್. ನೀವು ಸೇವಾ ಸಮಿತಿ ಸದಸ್ಯರು.
ಸದಸ್ಯರು.
ಎಷ್ಟು ದಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ ಗಣಪತಿಯನ್ನ?
ಈ 3 ದಿವಸದಿಂದ ಪ್ರತಿಷ್ಠಾಪನೆ ಮಾಡ್ತೇವೆ ಮತ್ತು ನಾಳೆ ವಿಸರ್ಜನೆ ಮಾಡ್ತಾ ಇದ್ದೇವೆ. ಹೊಯ್ಗೆ ಬಜಾರಲ್ಲಿ ಸಮುದ್ರದ ಇದಕ್ಕೆ ಹಾಕ್ತೇವೆ ನಾವು. ಇಲ್ಲಿ 55 ವರ್ಷದಿಂದ ಇದೇ ವಿಸರ್ಜನೆ ನಮ್ಮ ಗಣಪತಿ ಇಡುವ ಕಾರ್ಯಕ್ರಮ ಇಲ್ಲಿ ನಡೀತಿದೆ. ತುಂಬ ವಿಜೃಂಭಣೆಯಿಂದ ಮಾಡ್ತಿದ್ದೇವೆ. ಎಲ್ಲ ಜನರಿಗೆ ಬೇಕಾದಾಗ ದೇವರ ಇಲ್ಲಿದು ಒಂದು ವಿಜೃಂಭಣೆ ಅಂದರೆ ಭಕ್ತಿ ಬೇರೆ. ಇಲ್ಲಿದೊಂದು ಭಕ್ತಿ ಪ್ರಧಾನನೇ ಅಂದರೆ ಎಲ್ಲ ಜನರು ಬಂದರೆ ಇಲ್ಲಿ ಬಂದು ನೋಡಿದರೆ ಗಣಪತಿದು ಒಂದು ವಿಶೇಷ ಒಂದು ನಮಗೆ ಕಾಣ್ತದೆ. ಮತ್ತೊಂದು ವಿಶೇಷ ಏನಂದರೆ ಇಲ್ಲಿ ಅನ್ನ ಸಂತರ್ಪಣೆ ಇಷ್ಟು ವರ್ಷದ 55 ವರ್ಷದಿಂದ ಯಾರಾದರೂ ಒಬ್ಬರು ಇಲ್ಲಿ ಬಂದು 55 ವರ್ಷದ ಏನು ನನ್ನ ಲೆಕ್ಕದಲ್ಲಿ ಅಂತ ಅವರ ಆತ್ಮ ಇದರಲ್ಲಿ ಪ್ರೀತಿಯಿಂದ ಅವರ ದೇವರ ಇದು ಭಕ್ತಿಯಿಂದ ತಂದು ಮಾಡ್ತಾರೆ. ಇದು ನಮ್ಮ ಇಲ್ಲಿಂದ ತುಂಬ ಖುಷಿ ಇದೊಂದು ವಿಷಯ. ಅದಕ್ಕೆ ಇದು ಮತ್ತು ಇಲ್ಲಿ ಒಂದು 50ನೇ ವರ್ಷದ ದಿವಸ ನಾವು 5 ದಿವಸ ಇಲ್ಲಿ ಮಾಡಿದ್ದೇವೆ. ಇಲ್ಲಿ ಆಗ ತುಂಬ ರಥೋತ್ಸವ ಇದು ಟ್ರಕ್ ಎಲ್ಲ ಇತ್ತು, ತುಂಬ ವಿಜೃಂಭಣೆಯಿಂದ ಮಾಡಿ ತುಂಬ ಇದು ಮಾಡಿ. ಇವತ್ತು ಹೀಗೆ ಸಹ ಹಾಗೆ ಹೋಗುವಾಗೆಲ್ಲ ಚೆಂಡೆ ಅದು ಇದೆಲ್ಲ ಇರ್ತದೆ. ತುಂಬ ವಿಜೃಂಭಣೆಯಿಂದ ಕೊಂಡೋಗ್ತೇವೆ ಗಣಪತಿಯನ್ನು.
ಮತ್ತೆ ಇನ್ನೊಂದು ಏನಂದ್ರೆ ಖುಷಿ ಅಂದ್ರೆ ಇಲ್ಲಿ ಏಕಕಾಲದಲ್ಲಿ ಎರಡು ಕೂಡ, ಅಂದ್ರೆ ಮಂಗಳಾಂಬಿಕೆಯನ್ನು ಒಂದು ಕಡೆಯಲ್ಲಿ ನೋಡ್ಬೋದು, ಇನ್ನೊಂದು ಕಡೆಯಲ್ಲಿ ಗಣೇಶನ ನೋಡ್ಬೋದು. ಭಕ್ತರಿಗೆ ಅದೊಂದು ಇಲ್ಲಿ ಒಳ್ಳೇದಾಗುತ್ತೆ. ಯಾಕಂದ್ರೆ ಏಕಕಾಲದಲ್ಲಿ ಎರಡು ದರ್ಶನ ಕೂಡ ಆಗುತ್ತೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೌದು, ಇದೊಂದು ತುಂಬ ಖುಷಿದ ವಿಷಯ.
ಅಲ್ವಾ?
ಮಂಗಳಮ್ಮ ಒಳಗೆ ಸಹ ಉಂಟು ಗಣಪತಿ, ಅದೇ ವಿಶೇಷ. ಅದೊಂದು ನಮಗೆ ತುಂಬ ಖುಷಿ ಕೊಡ್ತದೆ. ಯಾಕಂದರೆ ಗಣೇಶೋತ್ಸವ, ಗಣೇಶ ಅಂದರೆ ಉಲಗೇಶ ಗಣೇಶ, ಅದೇ ಗಣೇಶನ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು. ಹಾಗೆ ಇರುವಾಗ ಇಲ್ಲಿ ಇದು ಒಂದು ವಿಶೇಷ. ಮಂಗಳಾಂಬೆ ಮತ್ತು ಗಣೇಶ ಅಂದರೆ ತುಂಬ ನಮಗೆ ವಿಶೇಷ. ಅದೇ ಇಲ್ಲಿ ನಾಗದೇವರು ಇದ್ದಾರೆ, ಅದು ಹಾಗೂ ದೈವ ರಕ್ತೇಶ್ವರಿ ಕೂಡ ಇಲ್ಲಿ ತುಂಬ ಪ್ರಧಾನ ಇಲ್ಲಿ, ಮತ್ತು ಗುಳಿಗಸ್ ಇದ್ದಾರೆ, ಹಾಗೆ ನಂದಿಕೋಣ ಕೂಡ ಇದ್ದಾರೆ. ಇಲ್ಲಿ ತುಂಬ ನಮಗೆ ದೈವ ಅಂದರೆ ತುಂಬ ಕಾರಣಕ್ಕೆ ಎಲ್ಲೆಲ್ಲಿಂದ ಇಲ್ಲಿ ಬರ್ತಾರೆ. ನಮ್ಮ ಕೆಲವು ಜನರಿಗೆ ಇಲ್ಲಿ ಇದರ ಕಾರಣಕ್ಕೆ ಏನಂತ ಗೊತ್ತಾಗಲ್ಲ.
ದಿನಾಲೂ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ನಡೀತಾನೆ ಇರುತ್ತೆ. ಹಾಗಾದ್ರೆ
ಅದು ಶುಕ್ರ ಶುಕ್ರ ಶುಕ್ರವಾರ ಇಲ್ಲಿ ಮಂಗಳದೇವಿಯಲ್ಲಿ ಶುಕ್ರ ಶುಕ್ರವಾರ ಅನ್ನ ಸಂತರ್ಪಣೆ ನಡೀತಾ ಇರ್ತದೆ. ಮತ್ತು ಧಾರ್ಮಿಕ ಜಾತ್ರೆ ನಮ್ಮಲ್ಲಿ ಸಹ ಧಾರ್ಮಿಕ ಸಂಸ್ಕೃತಿ ಎಲ್ಲ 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 ಕಾರ್ಯಕ್ರಮ ಜಾಸ್ತಿಯಾಗಿ ಇಲ್ಲಿ ಆಗ್ತಾ ಇರ್ತದೆ.
ನಾವು 3ರಿಂದ 14 ತಾರೀಕು ಜಾತ್ರೆ ಎಲ್ಲ ಅನ್ನ ಸಂತರ್ಪಣೆ ಡೈಲಿ ನಡೀತದೆ.
ಅದು ದಸರಾ ಟೈಮಲ್ಲಿ.
ಅಲ್ಲ, ಈಗ ಈ ಗಣೇಶನ ಸಂದರ್ಭದಲ್ಲಿ, ಗಣೇಶ ಹಬ್ಬದ ಸಂದರ್ಭದಲ್ಲಿ ಸುಮಾರು ಈ ವಿಸರ್ಜನೆ ಟೈಮಲ್ಲಿ ಎಷ್ಟು ಜನ ಸೇರ್ತಾರೆ ಒಂದು ಅಂದಾಜು ಸರ್?
ಅದು ಹೇಳಲಿಕ್ಕೆ ಹೌದು, ತುಂಬ ಜನ ಎಲ್ಲ ಊರಿನವರು ಬರ್ತಾರೆ ಇಲ್ಲಿಗೆ. ತುಂಬ ಜನ ಅಂದರೆ ಹೇಳಲಿಕ್ಕೆ ಆಗಲ್ಲ. ಇಲ್ಲಿಂದ ವೈಗ ಬಜಾರ್ ತನಕ ಜನ ಇಲ್ಲ ಅಂತ ಇಲ್ಲ,
ಅಲ್ಲ, ಎಲ್ಲಿಂದ ಹೊರಡುವಾಗ ಒಂದು ಕಮ್ಮಿ ಅಲ್ಲಿ ಒಂದು 5-6 ಸಾವಿರ ಜನ ಸೇರ್ತಾರೆ. ಮತ್ತೆ ನಮ್ಮ ಲೈನ್ ಉಂಟಲ್ಲ, ಅಲ್ಲಿವರೆಗೂ ಸ್ವಲ್ಪ ಜನ ಏಳ್ಲಿಕ್ಕೆ ಆಗುದಿಲ್ಲ.
ಜನ ಇರ್ತಾರೆ. ಹೋಗುವಾಗ ಇಲ್ಲಿಂದ ಅಲ್ಲಿ ತನಕ ಹೋಗುವಾಗ ಜನ ರೋಡಲ್ಲಿ ಇಲ್ಲ ಅಂತ ಎಲ್ಲೆಲ್ಲ ಕಡೆ ಇರ್ತಾ ಇರ್ತಾರೆ.
ಇದು ಎಷ್ಟನೇ ವರ್ಷ ಸಂಭ್ರಮ ಸರ್?
ಯಾವುದು ಇದು 55ನೇ. ಮತ್ತು ಇಲ್ಲಿ ಅಲ್ಲಲ್ಲಿ ಇದು ಮನೆ ಅವರು ಮನೆ ಮನೆಯವರೆಲ್ಲ ಹಣ್ಣುಕಾಯಿ ಅಲ್ಲಿ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿಸಿ ಕೊಡ್ತಾರೆ. ಅದೆಲ್ಲ ಆಗ್ತಾ ಉಂಟು ರೋಡಲ್ಲಿ. ತುಂಬ ನಾವು ಹೋಗುವಾಗ ಭಕ್ತಿಯಿಂದ ಎಲ್ಲ ಒಂದೇ ಸದಸ್ಯರೆಲ್ಲರೂ ಸೇರಿ, ನಮ್ಮ ಅಧ್ಯಕ್ಷರು ಮತ್ತೆಲ್ಲ ಇದು ಸೇರಿ ತುಂಬ ನಮ್ಮ ಭಕ್ತಿಯಿಂದ ನಾವು ಕೊಂಡೋಗ್ತೇವೆ. ಅದರ ಇಷ್ಟರ ತನಕ ತುಂಬ ಇದು ಮಾಡಿದ್ದೇವೆ ನಾವು.
Thank you, ಧನ್ಯವಾದ. ನೋಡಿದ್ರಲ್ಲ ವೀಕ್ಷಕರೇ, ಮಂಗಳೂರಿನ ಮಂಗಳಾದೇವಿಯಲ್ಲಿ ಗಣೇಶನ ಒಂದು ಸಂಭ್ರಮೋತ್ಸವ, ಗಣೇಶನ ಹಬ್ಬದ ಒಂದು ಆಚರಣೆಗಳು, ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ಆಗುತ್ತೆ ಅನ್ನೋದೊಂದು ವಿಶೇಷದ ಬಗ್ಗೆ ನೀವು ತಿಳ್ಕೊಂಡ್ರೆ ಇದೇ ಈ ಹೊತ್ತಿನ ನಮ್ಮೂರ ಗಣೇಶ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಾವು ಇವತ್ತು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಲ್ಲಿದ್ದೇವೆ. ಏಕಕಾಲದಲ್ಲಿ ಎರಡು ಕೂಡ, ಅಂದ್ರೆ ಮಂಗಳಾಂಬಿಕೆಯನ್ನು ಒಂದು ಕಡೆಯಲ್ಲಿ ನೋಡ್ಬೋದು, ಇನ್ನೊಂದು ಕಡೆಯಲ್ಲಿ ಗಣೇಶನ ನೋಡ್ಬೋದು.
ಗಣೇಶೋತ್ಸವ, ಗಣೇಶ ಅಂದರೆ ಉಲಕೇಶ ಗಣೇಶ, ಅದೇ ಗಣೇಶನ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು. ಹಾಗೆ ಇರುವಾಗ ಇಲ್ಲಿ ಇದು ಒಂದು ವಿಶೇಷ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.